Hi, hello, welcome back. ಅದೇ ದಿನ ಪಾರ್ಟ್ 2 ಮಾಡಿದ್ದೀನಿ. ನಾವು ಈಗ ನೆಕ್ಸ್ಟ್ ಲೊಕೇಶನ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮುಂದಕ್ಕೆ ತೋರಿಸ್ತೀನಿ. ನಮ್ಮ ಕಪಲ್ಸ್ ರೆಡಿ ಆಗಿದ್ದಾರೆ.
ಮುಂದಕ್ಕೆ
ನೀರು, ಬೋಟ್, ಎಸ್, ಹೊನ್ನಾವರಕ್ಕೆ ಹೋಗಿ ಬೋಟ್ ಶೂಟ್ ಮಾಡಿಸಿಲ್ಲ ಅಂದರೆ ಹೇಗಿರುತ್ತೆ?
ಕಳೀತಾ ಇರ್ತಾರೆ ಕುಡಿಯೋದು.
ಅದಕ್ಕೋಸ್ಕರ ನಾವೆಲ್ಲ ಈಗ ರೆಡಿಯಾಗಿ ಒಂದೇ ದಿವಸದಲ್ಲಿ ಇದು ಥರ್ಡ್ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಬೋಟಲ್ಲಿ ಹೋದ್ವಿ. ಹುಡುಗ ಹುಡುಗಿಗೆ ಬೇರೆ ಬೋಟ್ ಕೊಡ್ತಾರೆ, ನಾವೆಲ್ಲ ಬೇರೆಯವ್ರಿಗೆ ಹೋಗಿರೋರಿಗೆ ಬೇರೆ ಬೋಟಲ್ಲಿ ಹೋಗಬೇಕಾಗತ್ತೆ. ಅವರು ಕ್ಯಾಮ್ರಾಮ್ಯಾನ್ ಒಂದು ಬೋಟಲ್ಲಿ ಹೋದರು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇನ್ನೊಂದು ಬೋಟಲ್ಲಿ ಹೋದ್ವಿ. ಆ ಬೋಟ್ ವ್ಯೂ ಚೆನ್ನಾಗಿ ಬರುತ್ತೆ, ಅಲ್ಲಿ ನೇಚರ್ ಕೂಡ ಚೆನ್ನಾಗಿದೆ. ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ನಾನು 2 ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಪೀಸ್ ನೆಮ್ಮದಿ ಸಿಗುತ್ತೆ. ಆಮೇಲೆ ಅಲ್ಲಿಂದ ಮುಂದೆ ಹೋಗ್ತಾ ಅಲ್ಲೆಲ್ಲ ಶೂಟ್ ಮುಗಿಸ್ಕೊಂಡು ಒಂದು ಸೈಡ್ಗೆ ಹೋಗ್ತೀವಿ. ಅದು ಒಂಥರ ತೋಟ ಥರ ಇದೆ, ಅಲ್ಲಿನೂ ಶೂಟ್ ಮಾಡಿದ್ರು. ಅಲ್ಲಿ ಡ್ರೋನ್ ವ್ಯೂ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅಲ್ಲಿ ಶೂಟ್ ಮಾಡ್ತಾಯಿದ್ರು. ನಾವೆಲ್ಲ ಬೋಟಿಂದ ಈಚೆ ಬಂದು ಅಲ್ಲಿ ತೋಟದಲ್ಲಿ ಕೂತಿದ್ವಿ. ಎಲ್ಲ ಶೂಟ್ ಮುಗಿಸ್ಕೊಂಡು ಅದು ಇದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನಾವು ಅಲ್ಲೇ ಕೂತಿದ್ವಿ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು, ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಅಲ್ಲಿಂದ ವಾಪಸ್ ಬಂದ್ವಿ, ಕತ್ಲಾಗಿತ್ತು. ಅಷ್ಟೊತ್ತಿಗೆ ಇನ್ನೊಂದು ಲೊಕೇಶನ್ ಹೋಗೋಣ ಅಂತ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ್ವಿ. ನೈಟ್ ಬೀಚಲ್ಲಿ ಶೂಟ್ ಮಾಡೋಕ್ಕೆ ಅಂತ ಹೋದ್ವಿ. ಅವ್ರು ನೈಟ್ ಶೂಟ್ ಮಾಡ್ತಾಯಿದ್ರು, ನಾನು ಸಮುದ್ರ ನೋಡ್ಕೊಂಡು ಕೂತಿದ್ದೆ. ಹಾಗಾಗಿ ಅವ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, I am so sorry. ಸಮುದ್ರ ಕಂಡ ತಕ್ಷಣ ಅದು ಇದು ಗೀಚ್ತೀವಿ, ಬರಿತೀವಿ, ಸಮುದ್ರ ಅಲ್ಲೇ ನೋಡ್ಕೊಂಡು ಕೂತಿದ್ವಿ. ಅಲ್ಲಿಂದ ನೆಕ್ಸ್ಟ್ ಲೊಕೇಶನ್ ಮತ್ತೆ ಸುಮ್ಮನೆ ಹೋದ್ವಿ. ಅಲ್ಲಿಂದ ಮುರುಡೇಶ್ವರ 21 ಕಿಲೋಮೀಟರ್ ಇತ್ತು ಅಂತ, ಅಲ್ಲಿ ಯಾವ ಶೂಟು ಇರಲಿಲ್ಲ, ಹಾಗಾಗಿ ಸುಮ್ಮನೆ ಹೋದ್ವಿ. ಅಲ್ಲಿಂದ ವಾಪಸ್ ಬಂದು ಮಲ್ಕೊಂಡೆ, ಮರ್ತೋದೆ. ನೆಕ್ಸ್ಟ್ ಮಾರ್ನಿಂಗ್ ಎದ್ದೆ, ರೆಡಿ ಆದೆ. ಅಲ್ಲಿಂದ ತಿಂಡಿ ಗಿಂಡಿ ತಿನ್ಕೊಂಡು ನೆಕ್ಸ್ಟ್ ಲೊಕೇಶನ್ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಈಚೆ ಬಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. 8:30 9 ಗಂಟೆಗೆ ಆಲ್ರೆಡಿ ಕಪಲ್ಸು ಮಾರ್ನಿಂಗ್ ಹೋಗಿ ಬೀಚಲ್ಲಿ ಶೂಟ್ ಮಾಡ್ಕೊಂಬಂದಿದ್ರು.
ಈ ಖಾಲಿ ಉರಿ ಬಿಸಿಲಲ್ಲಿ ಏನ್ ತೆಗಿತಾರ?
ನಾವ್ಯಾರೂ ಹೋಗಿರಲಿಲ್ಲ ಮಾರ್ನಿಂಗ್ಗೆ. ಅದಾದಮೇಲೆ ಇಲ್ಲಿ ಬಂದ್ವಿ. ಈ ಕಾರ್ಡು ಬರಡು ಭೂಮಿಯಲ್ಲಿ ಒಂಚೂರು ಶೂಟ್ ಮಾಡಿಸಿದ್ರು. ನಾನು ಆ ಕಾರ್ ಡಿಕ್ಕಿಯಲ್ಲೇ ಕೂತ್ಕೊಂಡು ಗಾಳಿ ತಗೋತಾ ಇದ್ದೆ, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆ ಥರ ಮರಳು ಭೂಮಿಲಿ ಅದು ಏನು ಶೂಟ್ ಮಾಡಿದ್ರು ನಂಗಂತೂ ಗೊತ್ತಿಲ್ಲ. ಔಟ್ಪುಟ್ ಬಂದಾಗ ನಾನು ಲಿಂಕ್ ಹಾಕ್ತೀನಿ. ಅಲ್ಲಿಂದ ವಾಪಸ್ ಬಂದ್ವಿ. ಎಲ್ಲ ಚೆಕ್ಔಟ್ ಆಗಬೇಕಾಗಿತ್ತು. ಚೆಕ್ಔಟ್ ಆಗೋಕ್ಕೆ ಪ್ಯಾಕಿಂಗ್ ಮಾಡಿಕೊಂಡು
ಓಕೆ, ನಾವಿಲ್ಲಿ ಬಿಡ್ತಾ ಇದ್ದೀವಿ. ಹೊನ್ನಾವರ ಲಿವಿಂಗ್ ನೆಕ್ಸ್ಟ್ ಹೋಗ್ತಾ ಇದ್ದೀವಿ. ನಿಮಗೆ journey I continue there. Bye bye Honnavar, stay tuned.
Full bag packs ಎಲ್ಲ ಮಾಡಿಕೊಂಡು, ಅದು ಒಂದು 10-15 luggage ಇಟ್ಕೊಂಡು, ನಾವೇನು ಕಮ್ಮಿ ಜನ ಹೋಗಿದ್ವಾ, ಎಲ್ಲರ ಲಗೇಜು ತೊಗೊಂಡು ಪ್ಯಾಕ್ ಮಾಡಿಕೊಂಡು ವಾಪಸ್ ಹೊರಟ್ವಿ.
Luggage, luggage, luggage.
ಅಲ್ಲಿಂದ ಮತ್ತೆ ನಾವು ಘಾಟ್ ಸೆಕ್ಷನ್ ಬಿಟ್ವಿ. ಟೆಂಪಲ್ದು ಶೂಟ್ ಬೇಕಾಗಿತ್ತು ಒಂದು ಟ್ರೆಡಿಷ್ನಲ್ಲು. ಹೊನ್ನಾವರ ಹೋಗ್ಬೇಕಂದ್ರೆ ಏನಿಲ್ಲ ಅಂದ್ರೂ ಒಂದು 60 ಕಿಲೋಮೀಟರ್ಸು 50 ಕಿಲೋಮೀಟರ್ಸು ಘಾಟ್ ಸೆಕ್ಷನ್ ಇದೆ. 3.5 ಅವರ್ ವಾಪಸ್ ಹೋಗ್ಬೇಕಂದ್ರೆ. ಅಲ್ಲಿಂದ ಹೊರಟಿ ಮುಂದೆ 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 ಎಲ್ಲ ಲೊಕೇಶನ್ನ ನೋಡಿಕೊಂಡು, ಬಟ್ ಪೀಸ್ ಇದೆ, ನೆಮ್ಮದಿ, ಆರಾಮಾಗಿ ಹೋಗ್ಬೋದು. ಇಲ್ಲೇ ಶೂಟ್ ಮಾಡಿಸಿದ್ದು ನಾವು.
ಅದೇ ಬ್ರಿಡ್ಜ್ ಕ್ರಾಸ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಹೋಗ್ತಾ on the way Jog Falls ನೋಡಿದ್ವಿ. ಜೋಗ್ ಫಾಲ್ಸ್ಗೆ ಹೋದ್ವಿ. ಅಲ್ಲಲ್ಲೇ ಇರುತ್ತಲ್ವಾ, ಒಂದು ಒಂದು 10-10 ನಿಮಿಷ ಏನಾಗಲ್ಲ ಅಂತ ಜೋಗ್ ಫಾಲ್ಸ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ನೀರೇ ಇರಲಿಲ್ಲ. It's okay, Jog falls ಅಂದಮೇಲೆ ಯಾವಾಗಲೂ ನೀರಿರಬೇಕು, ಸಮ್ಮರು ಇರಲಿ, ಆದರೂ ಸ್ವಲ್ಪ ನೀರು ಬರ್ತಿತ್ತು. ನೋಡಿಕೊಂಡು ವ್ಯೂ ಎಂಜಾಯ್ ಮಾಡಿಕೊಂಡು ಅಲ್ಲೊಂದು ಅರ್ಧ ಗಂಟೆ 1 ಅವರ್ ಟೈಮ್ ಪಾಸ್ ಮಾಡಿಕೊಂಡು ನಮ್ಮ ಕ್ಯಾಮ್ರಾಮ್ಯಾನ್ ಆಮೇಲೆ ಬೇಗ ಬನ್ನಿ ಅಂತ ಫೋಟೋಗ್ರಾಫರ್ ಕೇಳಿದ್ಮೇಲೆ ಮತ್ತೆ ಹೋದ್ವಿ ಟ್ರೆಡಿಷ್ನಲ್ ಶೂಟ್ಗೆ ಅಂತ. ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ ಮಳೆ. ನಮ್ಮ ಪುಣ್ಯ, ವರ್ಷದ ಮೊದಲನೇ ಮಳೆ. ನಾವು ಸಾಗರ ಅನಿಸುತ್ತೆ, ನಿಯರ್ ಬೈ ಸಾಗರ, ಅಲ್ಲಿ ಟೆಂಪಲ್ ಹೋಗ್ಬೇಕಾದ್ರೆ ಮಳೆ ಬಂತು. ಮಳೆ ಎಂಜಾಯ್ ಮಾಡಿಕೊಂಡು ಎಲ್ಲ ನಾವು ಕಾರಲ್ಲಿ ಕೂತಿದ್ವಿ. ಪ್ರೀ ವೆಡ್ಡಿಂಗ್ ಕಪಲ್ ಅವರು ದೇವಸ್ಥಾನದಲ್ಲಿ ಮಳೆಯಲ್ಲೇ ಶೂಟ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಬಂದಿದೆ. ನಾವು ಫೋಟೋಸ್ ಮಾತ್ರ ನೋಡಿದ್ವಿ, ವಿಡಿಯೋಸ್ ಇನ್ನೂ ನೋಡಿಲ್ಲ. ಅದ್ರ ಫೋಟೋ ವಿಡಿಯೋ ವಾಪಸ್ ನಿಮಗೆ ಯೂಟ್ಯೂಬ್ ಲಿಂಕಲ್ಲಿ ಹಾಕ್ತೀನಿ. ಅಲ್ಲಿಂದ ನಾವು ಶಿವಮೊಗ್ಗ ಹೋಗ್ತಾ ವಾಪಸ್ ಬರ್ತಾ ಇದ್ವಿ. ಅಲ್ಲೂ ಮಳೆ ಸಿಕ್ಕಾಪಟ್ಟೆ ಇತ್ತು. ವ್ಯೂ ತುಂಬ ಚೆನ್ನಾಗಿತ್ತು. ಬೆಂಗಳೂರಲ್ಲಿ ಯಾವಾಗ ಬರುತ್ತೋ ಮಳೆ ಗೊತ್ತಿಲ್ಲ, ಬಟ್ ಅಲ್ಲಂತೂ ಮಳೆ ಬಂತು. ನಾವು ಹಂಗೆ ವಾಪಸ್ ಬರ್ತಾ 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 ಇದ್ದಂಗೆ ಮಳೆ ವ್ಯೂ ನೋಡಿಕೊಂಡು, ಸಿಡ್ಲು ಮಿಂಚುನೂ ಹಾಗೆ ಇತ್ತು, ಸಿಡ್ಲೆಲ್ಲ ಜಾಸ್ತಿ ಹೊಡಿತಿತ್ತು. ಅಲ್ಲಿಂದ ನಾವು ಶಿವಮೊಗ್ಗಕ್ಕೆ ಬಂದು ಊಟಕ್ಕೆ ನಿಂತ್ಕೊಂಡ್ವಿ. ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ವಾಪಸ್ ನಾವು ನಮ್ಮ ನಮ್ಮ ಊರಿಗೆ ಬಂದ್ವಿ. ನೋಡಿ, ಎಲ್ಲ ನಾನ್ ವೆಜ್, ನಾನು ವೆಜ್, it happens. Okay, ಇಷ್ಟು ಜನ ಹೋಗಿದ್ದೀವಿ. ಅಲ್ಲಿಂದ ನಾವು ಹತ್ತಿ ನಾವು ಬೆಂಗಳೂರು ಕಡೆಗೆ ಪಯಣ ಬೆಳೆಸಿದ್ವಿ. ಚೆನ್ನಾಗಿ ನಿದ್ದೆ ಮಾಡ್ಕೊಂಡಂತೂ ಬಂದೆ ನಾನು. ನೈಟ್ ಆಗಿತ್ತು. ಬ್ಯಾಂಗ್ಳೂರು ರೀಚ್ ಆಗೋಷ್ಟ್ರಲ್ಲಿ 3 o'clock ಆಗಿತ್ತು. ನಾವು ಬ್ಯಾಂಗ್ಳೂರು ರೀಚ್ ಆದ್ವಿ. ಎಲ್ಲ ಅವ್ರವ್ರ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಬಾಯ್ ಬಾಯ್ ಮಾಡಿ, ನಮ್ಮ ರೇಖಾ ಮೇಕೋವರ್ಸ್ಗೂ ಬಾಯ್ ಮಾಡಿಬಿಟ್ಟು, ನಾವು ನಮ್ಮ ಕಾರ ಹತ್ಬಿಟ್ಟು ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ 3:30 ಆಗೋಗಿತ್ತು. ನಮ್ಮ ಏರಿಯಾ, ನಮ್ಮ ಏರಿಯಾನೇ ನಮ್ಮ ಏರಿಯಾ. ವಾಪಸ್ ಮನೆಗೆ ಬಂದರೆ 3:30, ಎಲ್ಲ ಮಲಗಿದ್ರು. ನಾವು ಡ್ರೆಸ್ ಗಿಸ್ಗೆ ಚೇಂಜ್ ಮಾಡಿಕೊಂಡು ಆರಾಮ್ ಮಾಡೋಣ ಅಂತ ಬಂದರೆ ನನ್ನ ವಾಯ್ಸ್ ಫುಲ್ಲು ಹೋಗ್ಬಿಟ್ಟಿದೆ. Okay, thank you for watching. ಈಗ ಮುಂದೆ ನನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು my.